ನಮಸ್ಕಾರ ಕರ್ನಾಟಕ. ಇವತ್ತು ಅಪ್ಲಿಕೇಶನ್, ಬೇಲ್ ಅಪ್ಲಿಕೇಶನ್ನು ಇವತ್ತು ವಿಚಾರಣೆ ಇತ್ತು, ಅದನ್ನು ಸೋಮವಾರಕ್ಕೆ ಮುಂದೂಡಿದ್ದಾರೆ. ಏನಪ್ಪ ವಿಚಾರ ಅಂದರೆ, ಇವತ್ತು ಏನಾಗಿದೆ ಅಂದರೆ, ಇಲ್ಲಿ ಈ ಇವಾಗ A1 ಏನು ಪವಿತ್ರ ಗೌಡ ಇದ್ದಾರೆ, ಅವ್ರದ್ದು ಕೂಡ ಇವತ್ತು ಇವರು ಆಕ್ಷೇಪಣೆ ಅರ್ಜಿ ಸಲ್ಲಿಸಿದ್ರು. ಇವತ್ತು ಅವ್ರದ್ದು ಕೂಡ ವಾದ ಮಾಡಬೇಕಾಗಿತ್ತು SPP ಅವರು. ಇದ್ರ ಜೊತೆಗೆ ಇದು ಕೂಡ ಇವತ್ತೇ ಬಂದ್ಬಿಟ್ಟಿದೆ darshan ಅವ್ರದ್ದು. ಆದ್ರಿಂದ ಇವರು ಕಾಲಾವಕಾಶ ಇನ್ನೂ ಬೇಕು ಅಂತ ಕೇಳಿದ್ದಾರೆ. ಆದ್ರಿಂದ ಇದು ಏನಾಗಿದೆ, ಮುಂದಕ್ಕೆ ಹೋಗಿದೆ, ಸೋಮವಾರಕ್ಕೆ ಹೋಗಿದೆ. ಇಲ್ಲಿ ಏನಾಗಿದೆ ಅಂದರೆ, ಈ ಆಕ್ಷೇಪಣೆ ಅರ್ಜಿನ ಹಾಕೋದಕ್ಕೆ ಕಾಲಾವಕಾಶ ಬೇಕು, ಮತ್ತು ಇವರು ವಾದ ಮಾಡೋದಕ್ಕೂ ಒಂದು ಕಾಲಾವಕಾಶ ಬೇಕು. ಎಲ್ಲಾರ್ದು ಒಟ್ಟೊಟ್ಟಿಗೆ ಒಂದೊಂದೇ ಗ್ಯಾಪಲ್ಲಿ ಬಂದ್ಬಿಟ್ರೆ ಇದು ತುಂಬ ಅವ್ರಿಗೂ ಪ್ರಾಬ್ಲಮ್ ಆಗುತ್ತೆ. ಆದ್ರಿಂದ ಡೈರೆಕ್ಟಾಗಿ ಜಡ್ಜ್ ಅವ್ರ ಹತ್ರನೇ ಕೇಳ್ಕೊಂಡಿದ್ದಾರೆ, ಎಲ್ಲರದು ಒಂದೇ ದಿನ ಇಟ್ಕೊಳ್ಳಿ, ಎಲ್ಲರದು ಒಂದೇ ದಿನನೇ ಮುಗಿಸ್ಕೊಳ್ಳೋಣ ಅಂತಲೂ ಹೇಳಿದ್ದಾರೆ. ಏನು ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ಆದ್ರಿಂದ ಇವತ್ತು A1 ಆರೋಪಿಯ ಏನು ಒಂದು ಆಕ್ಷೇಪಣೆ ಅರ್ಜಿ ಸಲ್ಲಿಸಿದ್ರು, ಇವತ್ತು ವಾದ ವಿವಾದ ಇದೆ, ಅದು ನಡೀತಾನೇ ಇದೆ ಈಗಲೂ ಕೂಡ. ಈ darshan ಅವ್ರದ್ದು ಕೇಸ್ದು ಏನಾಗಿದೆ ಅಂದರೆ ಮುಂದಕ್ಕೆ ಹಾಕೊಂಡಿದ್ದಾರೆ, ಆ ಅರ್ಜಿನ ಮುಂದಕ್ಕೆ ಹಾಕೊಂಡಿದ್ದಾರೆ ಅಷ್ಟೇ. ಬೇಲ್ ಅಪ್ಲಿಕೇಶನ್ ಅರ್ಜಿನ ಸೋಮವಾರಕ್ಕೆ ಹಾಕೊಂಡಿದ್ದಾರೆ. ಇಷ್ಟೇ ಇವತ್ತಿನ ವಿಚಾರ. ಸೋಮವಾರದವರೆಗೂ ಅಭಿಮಾನಿಗಳು ವೆಯ್ಟ್ ಮಾಡಲೇಬೇಕು. ನೀವೆಷ್ಟು ನಿರೀಕ್ಷೆಯಿಂದ ಇದ್ದೀರಾ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆದ್ರಿಂದ ಏನೂ ಮಾಡೋಕ್ಕಾಗಲ್ಲ. ಏನಾಗುತ್ತೆ, ಇದು ಈ ತಾಳ್ಮೆಯಿಂದ ಇದ್ದಷ್ಟು ಒಳ್ಳೆಯದೇ ಅಂತ ನನಗೂ ಅನ್ನಿಸ್ತಿದೆ. ನೋಡೋಣ ಸೋಮವಾರ ಏನಾಗುತ್ತೆ ಅನ್ನೋದು ಕಾದು ನೋಡೋಣ. ಅಪ್ಲಿಕೇಶನ್ ಏನಾದ್ರು ಅಕಸ್ಮಾತ್ ಬೇಲ್ ಏನಾದರೂ ಸ್ಯಾಂಕ್ಷನ್ ಆಗೋಯ್ತು ಅಂದರೆ ಏನೂ ಇಲ್ಲ, ಅದು ಜಾಸ್ತಿ ಏನು ಪ್ರೋಸೆಸ್ ಏನೂ ಇರಲ್ಲ. ಇಷ್ಟು ಲಕ್ಷ ಅಂತ ದುಡ್ಡು ಕಟ್ಟೋದಿರುತ್ತೆ, ಒಂದು ಇಬ್ಬರು ಮೂರು ಜನದವ್ರದ್ದು ಒಂದು ಸೈನ್ ಇರುತ್ತೆ ಸಾಕ್ಷಿಗೆ. ಅದೆಲ್ಲ darshan ಅವ್ರಿಗೆ ದೊಡ್ಡ ಮ್ಯಾಟ್ರೇ ಅಲ್ಲ, ಅವ್ರಿಗೋಸ್ಕರ ಕ್ಯೂ ಎ ನಿಂತ್ಕೊಂಡ್ಬಿಡ್ತಾರೆ ಹಾಕೋದಕ್ಕೆ. ಅವೆಲ್ಲ ಸಮಸ್ಯೆಗಳು ಏನೂ ಆಗಲ್ಲ. ಅದೇನು ಪ್ರೋಸೆಸ್ ಇದೆಯಾ ಅವತ್ತೇ ಮುಗಿಸ್ಕೊಂಡು ಕರ್ಕೊಂಬರೋದು ಪಕ್ಕ ಫಿಕ್ಸು ಸ್ನೇಹಿತರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೋಮವಾರ ಏನಾಗುತ್ತೆ ಕಾದು ನೋಡೋಣ, ಅಲ್ಲಿವರೆಗೂ ವೆಯ್ಟ್ ಮಾಡಿ. ನಮಸ್ಕಾರ.